ನನಗೆ ಸ್ವಲ್ಪ ಕೋಪ ಬರುತ್ತೆ. ಅಂದರೆ ಇವರು ಬೀದಿಗೆ ಇಳಿದವರು, ಇವ್ರಿಗೆ ನಾವೇನೋ ಮಾಡಬೇಕು, ಇವ್ರಿಗೆ ನಾವೇನೋ ಕೆಲಸ ಕೊಡಬೇಕು, ಹಿಂಗೆಲ್ಲ ಅಂದ್ರೆ ತುಂಬ ಕೋಪ ಬರುತ್ತೆ. ಈ ಸಮುದಾಯದವರು ಬೀದಿಗೆ ಇಳಿದಿಲ್ಲ, ನಾವು ಕೆಟ್ಟ ಮನುಷ್ಯರು ತಳ್ಳಿದ್ದೀವಿ. ಅಲ್ಲ, ನಾವು ಯಾರು ಅವ್ರಿಗೇನಾದರೂ ಕೊಡಕ್ಕೆ ಅಂತ? Who are we? ಸ್ವಲ್ಪ ಬಿಹೇವ್ your selves ಅಲ್ವಾ? ನೋಡಿ, ಒಂದು ಸೈಂಟಿಫಿಕ್ ಟೆಂಪರ್ ಇರಬೇಕು ದೇಶದಲ್ಲಿ. ಕೆಲವರು ಹೇಳ್ತಾರೆ ನಾವು ಕಣ್ಣಿರಲ್ವಾ, ಕಾಲಿರಲ್ವಾ, ಇಲ್ಲದೇ ಇರೋ ಮಕ್ಕಳು ಬಂದು ಅವ್ರಿಗೆ ತೋರಿಸಲ್ಲ ಇವ್ರಿಗೆ. ಹಂಗಲ್ರಿ ಅದು, ಅದು ಹಂಗಲ್ಲ. ಅದು ಒಂದು ಇಡೀ ಮನುಷ್ಯನ ವಿಕಾಸದಲ್ಲಿ ಪ್ರಾಣಿಗಳ ಹಲವು ರೂಪಗಳ ನಂತರ ಆದವನು ಮನುಷ್ಯ. ಸ್ವಲ್ಪ ಸೈಂಟಿಫಿಕ್ ಟೆಂಪರ್ ಬೆಳೆಸ್ಕೊಳ್ಳಿ. ಸಸ್ಯಗಳಲ್ಲಿ, ಪ್ರಾಣಿಗಳಲ್ಲಿ ಇದು ಸಹಜ ಗುಣ, ಮನುಷ್ಯರಲ್ಲೂ ಸಹಜ ಗುಣ. ಟ್ರಾನ್ಸ್ಜೆಂಡರ್ ಆಗಿ ಹುಟ್ಟೋದು, ಒಂದು ಗಂಡಿನಲ್ಲಿ ಹೆಣ್ಣಿನ ಭಾವನೆ ಕೂತ್ಕೊಳ್ಳೋದು, ಒಂದು ಹೆಣ್ಣಿನಲ್ಲಿ ನಾನು ಗಂಡಾಗಬೇಕು ಅನ್ನಿಸ್ಕೊಳ್ಳೋದು ಸಹಜ ಗುಣ. ನಾವು ಮನುಷ್ಯರು ಎಷ್ಟು ದುಷ್ಟರಂದ್ರೆ, ವಿಕಾಸ ಆಗ್ತಾ ಇದೆ ಸಹಸ್ರಾರು ವರ್ಷಗಳಿಂದ, ಸೂಕ್ಷ್ಮತೆ ಬೆಳೆಸ್ಕೊಂಡಿಲ್ಲ. ನಾವು ಮಾಡಿದ ದೊಡ್ಡ ತಪ್ಪು ಸಮಾಜ ಅಂತ ಒಂದು ಕಟ್ಕೊಂಡು ಅದಕ್ಕೆ ಕಟ್ಟಡೆಗಳು, ಅದಕ್ಕೆ ಸಂಪ್ರದಾಯಗಳು. ಅಂದ್ರೆ ಇವ್ರಿಗೂ ಸೊಂಟದ ಕೆಳಗೆ ಬಿಟ್ರೆ ಏನು ಯೋಚನೆ ಮಾಡಕ್ ಬರಲ್ಲ ಈ ಮನುಷ್ಯರಿಗೆ. ಲೈಂಗಿಕ ಅಭಿವ್ಯಕ್ತಿನೇ ಬದುಕು ಮನುಷ್ಯ ಅಂದ್ರೆ. ಮಕ್ಕಳು ಹುಟ್ಟಬೇಕು, ಇಟ್ಟದಿದ್ರೆ ಅವನು ಮನುಷ್ಯ ಅಲ್ಲ. This is wrong. ಹಂಗಲ್ಲ ಪ್ರಪಂಚ, ಹಂಗಲ್ಲ ಪ್ರಕೃತಿ. ಲೈಂಗಿಕತೆಯನ್ನ ದಾಟಿದ ನಂತರದ ಎಕ್ಸ್ಪ್ರೆಷನ್ಗಳಿವೆ ಮನುಷ್ಯನಿಗೆ. ಒಂದು ಹೃದಯ ಇದೆ, ಒಂದು ತುಡಿತ ಇದೆ, ಒಂದು ಹಸುವಿದೆ, ಜ್ಞಾನ ಇದೆ ಅಲ್ವೇ? ಸೊ ಬೇಸಿಕಲಿ ಇದು ಅವರು ನಾವು ಅನ್ನೋದನ್ನು ಮಾತಾಡೋದು ನಾವು ನಿಲ್ಲಿಸ್ಬೇಕು. ನಾವು ಯಾರಿಗೂ ಭಿಕ್ಷೆ ಕೊಡ್ತಿಲ್ಲ, ಎಲ್ಲರೂ ಒಂದೇನೆ. ಇದೊಂದು ಸಹಜ ಗುಣ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಇವರನ್ನ ನಮ್ಮ ಸಹ ಮನುಷ್ಯರು ನಾವು ಕಟ್ಕೊಂಡಿರೋ ಸಂಪ್ರದಾಯದ ಗೋಡೆಗಳಿವು. ಈ ಗೋಡೆಗಳು ಎಷ್ಟು ಕೆಟ್ಟದಾಗ ಕಟ್ಕೊಂಡಿದೀವಿ ಅಂದ್ರೆ, ಗಂಡು ಹೆಣ್ಣಿನ ಮಧ್ಯ ಗೋಡೆ, ಗಂಡು ಗಂಡಿನ ಮಧ್ಯ ಗೋಡೆ, ಮನುಷ್ಯರ ಮಧ್ಯ ಗೋಡೆ. ಆದರೆ ನಮ್ಮ ಕೈ ಚಾಚಿನಲ್ಲಿರೋ ಒಂದು ಜೀವವನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗದೆ ಅಂತೆ ನಮ್ಮೊಳಗೆ ನಾವು ಕಟ್ಕೊಂಡ್ರು ಗೋಡೆಗಳು. ಆ ಗೋಡೆಗಳು ತೆಗೆದ್ರೆ ಎಲ್ಲ ಸರಿಯಾಗತ್ತೆ.
ಸಂವಿಧಾನ ಹೇಳುವ ಸಮಾನತೆ, ಸಮಾನ ಹಕ್ಕು ಇದು ಕಾನೂನಾಗಿದೆ, ಓಕೆ. ಒಂದು ಮಾನವ ಹೋರಾಟದ ಬಹಳ ದೊಡ್ಡ ಹೋರಾಟದ ವಿಜಯದ ಸಂಕೇತ ಇವತ್ತು ಕಾನೂನಾಗಿದೆ. ಆದರೆ ಕಾನೂನಿಂದ, ಎಜುಕೇಶನ್ ಕೊಡೋದ್ರಿಂದ, ಒಂದು ಕೆಲಸ ಕೊಡೋದ್ರಿಂದ ಆಗೋದಲ್ಲ. ನಮ್ಮ ಆಲೋಚನೆ ಬದಲಾಗಬೇಕಾಗಿದೆ. ನಾವೆಲ್ಲರೂ ಒಂದು. ಯಾಕಂದರೆ ನನಗೆ ಆ ಭೇದ ಭಾವ ಇಲ್ಲದೆ ಇರ್ಬೋದು, ಆದರೂ ನಿಮ್ಮ ಜೊತೆ ಯಾಕೆ ನಿಂತ್ಕೊಳ್ತೀನಿ ಅಂದರೆ ನನ್ನ ತಾತ ಮುತ್ತಾತಂದ್ರೆ ಮಾಡಿರೋ ತಪ್ಪಿಗೆ ನಾನು ತಲೆ ತಗ್ಗಿಸ್ಬೇಕು. ಅದು ಎಸ್ಪೆಷಲಿ ಇವಾಗ ನಮ್ಮ ಎಲ್ಲರ ಜವಾಬ್ದಾರಿ. ಮೊದಲು ನಿಮ್ಮ ನೋಡುವ ದೃಷ್ಟಿಯನ್ನು ತೆಗೆರಿ. ಇದು ಕಾಯಿಲೆ ಅಲ್ಲ. ಟ್ರಾನ್ಸ್ಜೆಂಡರ್ ಆಗಿರೋದು, ಹೋಮೋಸೆಕ್ಷುವಲ್ ಆಗಿರೋದು ಇದು ಕಾಯಿಲೆ ಅಲ್ಲ. ಅದಕ್ಕೋಸ್ಕರ ಮೆಡಿಸನ್ ಹುಡುಕಬೇಡಿ, ಇದು ಸಹಜ. ಅವರು ಮನುಷ್ಯರೇ, ನಮ್ಮ ಸಂಗಾತಿಗಳೇ. ಅವರ ಭಾವನೆಗಳನ್ನು ಮಾತಾಡಿ, ಅವರವರ ಪ್ರಿಫರೆನ್ಸಸ್ ಅವರವರಿಗೆ. ಯಾವಾಗ ನಾವು ಒಂದು ಸಮಾಜವಾಗಿ ಮನುಷ್ಯನ ವಿಕಾಸದ ಈ ಒಂದು ಪ್ರಕ್ರಿಯೆಯಲ್ಲಿ ಸೆನ್ಸಿಟಿವ್ ಆಗ್ತೀವೋ, ಯಾವಾಗ ನಾವೆಲ್ಲರೂ ಒಂದು ಅಂತ ಯಾವ ಕಾನೂನಿಂದ ಇದು ಆಗಲ್ಲ. ಪ್ರತಿಯೊಬ್ಬರು ಮುಂದಿನ ತಲೆಮಾರು ನಾವು ಮಾತಾಡ್ತಾ ಹೋಗಬೇಕು. ಇದು ಅವರ ಹಕ್ಕು, ನಾವು ಕೊಡ್ತಾ ಇರೋ ಭಿಕ್ಷೆ ಅಲ್ಲ. ನಮ್ಮೊಂದಿಗೆ ಬದುಕಬೇಕಾಗಿರೋ ಅವರ ಹಕ್ಕು. ಈ ಸೂಕ್ಷ್ಮತೆಯನ್ನು ಬೆಳೆಸ್ಕೋಣ. ಆಗ ಮಾತ್ರ ಆಗ ಮಾತ್ರ ಆಗಿರುವ ತಪ್ಪನ್ನು ನಾವು ಸರಿ ಮಾಡಲಿಕ್ಕೆ ಸಾಧ್ಯ. ನಮಸ್ಕಾರ, thank you. ಆಮೇಲೆ ನಾಗರಾಜ್ ಮೂರ್ತಿ ಅವರಿಗೆ ಒಂದೇ ಒಂದು, ಮುಕುಂದರಾಜ್ ಅವರಿಗೆ ಒಂದೇ ಒಂದು ಹೇಳಬೇಕು. ನನಗೆ ನಾಟಕ ಅಕಾಡೆಮಿಯ ಪ್ರಶಸ್ತಿ ಕೊಟ್ಟಿದ್ದಾರೆ. ನಾನೊಂದು ಮೂವತ್ತು ವರ್ಷಗಳಿಂದ ಸಿನಿಮಾದಲ್ಲಿದ್ದೀನಿ. ಇತ್ತೀಚೆಗಷ್ಟೇ ರಂಗಭೂಮಿಗೆ ಬಂದಿದ್ದೀನಿ, ಈಗಷ್ಟೇ ಬಂದಿದ್ದೀನಿ. ನಾನು ಮಾಡಬೇಕಾಗಿರೋ ಕೆಲಸ ತುಂಬ ಇದೆ. kannada ರಂಗಭೂಮಿಯನ್ನು ಉಳಿಸಿದ ಬೆಳೆಸಿದ ನನಗಿಂತ ಅರ್ಹರು ಬಹಳ ಜನ ಇದ್ದಾರೆ. ಆದ್ದರಿಂದ ಈ ಸಲ ನನಗೆ ಆ ಪ್ರಶಸ್ತಿ ಬೇಡ. Thank you.